ಹಾಯ್ ಎಲ್ರಿಗೂ ನಮಸ್ತೆ. ಯಾರಾದರೂ ಲೈವಿಗೆ ಜಾಯಿನ್ ಆಗಿದ್ದರೆ ಕಮೆಂಟ್ ಮಾಡಿ. ಜಾಯಿನ್ ಆಗಿದ್ದೀರಿ ಗೊತ್ತಾಗ್ತೈತೆ, ಬಟ್ ಯಾರು ಜಾಯಿನ್ ಆಗಿದ್ದೀರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇವತ್ತು ಒಬ್ಬರಿಂದೊಬ್ಬರಿಗೆ ಸಪೋರ್ಟ್ ಮಾಡುವ ಅಂದರೆ ತುಂಬ ಜನ ಬಂದಿದ್ರೆ ಒಬ್ಬರಿಂದೊಬ್ಬರಿಗೆ ಪರಿಚಯ ಮಾಡಿಕೊಂಡು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಒಬ್ಬರಿಂದೊಬ್ಬರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಉದ್ದೇಶ. ಪ್ರತಿಯೊಬ್ಬರು ಬೆಳಿಬೇಕು ಅಂತ ಹೇಳಿ. ಸೊ ಬನ್ನಿ, ಯಾರಾದರೂ ಲೈವಿಗೆ ಜಾಯಿನ್ ಆಗಿದ್ದರೆ ಕಮೆಂಟ್ ಮಾಡಿ. ಲೈಕ್ ಮಾಡಿದ್ರಿ, thank you. ಯಾರಂತ ಗೊತ್ತಾಗ್ತಾ ಇಲ್ಲ, ಬಟ್ thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಒಂದು ಅರ್ಧ ಗಂಟೆ ಅಷ್ಟೇ, ಅಂದರೆ ಒಂಬತ್ತುವರೆ ಅಷ್ಟೊತ್ತಿಗೆ ಲೈವ್ ಎಂಡ್ ಮಾಡಬೇಕಂತ ಇದ್ದೇನೆ. ಸೊ ಲೈವಿಗೆ ಜಾಯಿನ್ ಆಗಿರುವ ಎಲ್ಲರಿಗೂ ಕೂಡ ನಮಸ್ತೆ. ಹಾಗೆ ನನ್ನ Navya deviprasad YouTube ಚಾನಲಿಗೆ ಆತ್ಮೀಯವಾದ ಸ್ವಾಗತ ಅಂತ ಹೇಳ್ತಾ, ನನಗೆ ಕಮೆಂಟ್ ಮಾಡಿ ಖಂಡಿತ ಯಾರ್ಯಾರು ಜಾಯಿನ್ ಆಗಿದ್ದೀರಾ ಅಂತ ಹೇಳಿ. ಆಮೇಲೆ ಒಬ್ರಿಂದೊಬ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಹೋಗೋಣ. ಒಬ್ರಿಂದೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಬೆಳಿಲಿಕ್ಕಾಗ್ತದಲ್ಲ. ಸೊ ಬಂದವರು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೇನೆ. ನಿನ್ನೆ ನಾನು ಲೈವಿಗೆ ಬಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತಂದ್ರೆ ಏನೋ ಮೆಸೇಜ್ ಮಾಡಲಿಕ್ಕೆ ಇದರಲ್ಲಿ ಕಮೆಂಟ್ ಹಾಕ್ಲಿಕ್ಕೆ ಆಪ್ಷನ್ನೇ ತೋರಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಡಿಸ್ಕನೆಕ್ಟ್ ಮಾಡಿ ಮೂರು ಸಲ ಲೈವ್ ಬಂದೆ. ಸೊ ಇವತ್ತು ನಿಮಗೆ ಲೈವ್ ಮಾಡಿ ಇದು ಕಮೆಂಟ್ ಹಾಕ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ, ಕಮೆಂಟ್ ತೋರಿಸ್ತಾ ಇದೆ. ಸೊ ಹಾಗಾಗಿ ಕಮೆಂಟ್ ಮಾಡ್ಬೋದು. ಇವಾಗ ಹದಿನೈದು ಜನ ಲೈವಲ್ಲಿದ್ರು. ಸೊ ಇವಾಗ ಹತ್ತು ಜನ ಇದ್ದಾರೆ. ಸೊ ಎಲ್ರಿಗೂ ಕೂಡ ಆತ್ಮೀಯ ಸ್ವಾಗತ ಅಂತ ಹೇಳ್ತಾ ಇದ್ದೇನೆ Navya deviprasad YouTube ಚಾನೆಲ್ಗೆ. ಸೊ ದಯವಿಟ್ಟು ಕಮೆಂಟ್ ಹಾಕಿ ಯಾರು ಬಂದಿರುವಂಥದ್ದು ಲೈವಿಗೆ, ಆಮೇಲೆ ಊಟ ಆಯ್ತಾ, ನಿಮ್ಮ ಊರು ಯಾವುದು, ಸೊ ಈ ಥರ ಎಲ್ಲ ಕಮೆಂಟ್ ಹಾಕ್ಬೋದು. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Welcome to live chat.
ನಿನ್ನೆ ತ್ರೀ ಟೈಮ್ಸ್ ನಾನು ಲೈವ್ ಬಂದೆ. ಸೆ ಮತ್ತೆ ಫಸ್ಟ್ ಫಸ್ಟ್ ಎಲ್ಲ ಓಕೆ, ಬಟ್ ಥರ್ಡ್ ಟೈಮ್ ಬರುವಾಗ ನನಗೆ ಬೋರಿಂಗ್ ಆಯಿತು, ಯಾಕೆ ಈ ಥರ ಇಷ್ಟು ಮಿಸ್ಟೇಕ್ಸ್ ಆಗ್ತದೆ ಅಂತೇಳಿ. ಅದಕ್ಕೆ ಇವತ್ತು ಫಸ್ಟೇ ನಾನು ಸರಿ ಮಾಡ್ಕೊಂಡು ಬಂದೆ. ಹಾಯ್ ಎಲ್ರಿಗೂ. ಇವಾಗ ಯಾರಿಗಾದ್ರೂ ಈಗ ಲೈವಲ್ಲಿ ಇದ್ದೀರಲ್ಲ, ಸೊ ಯಾರಿಗಾದರೂ ಯಾವುದಾದ್ರೂ ವಿಷಯದ ಕುರಿತಾಗಿ ಕವನ ಬೇಕು ಅಂತ ಇದ್ದರೆ ಕೂಡ ಕಮೆಂಟ್ ಮಾಡಿ, ಖಂಡಿತ ನಾನು ಕವನ ಬರೆದು ಕಳಿಸ್ತೇನೆ. ದಯವಿಟ್ಟು ಕಮೆಂಟ್ ಹಾಕಿ. ಯಾಕೆ ಕಮೆಂಟ್ ಹಾಕ್ತಾ ಇಲ್ಲ? ಇವತ್ತು ಆಪ್ಷನ್ ಸಿಗ್ತಾ ಇಲ್ಲ. ಆಪ್ಷನ್ ಸಿಗ್ತದಲ್ಲ, welcome to live chat ಅಂತ ಬರ್ತಾ ಇದೆ. ಇವತ್ತು ಅವಾಗೊಂದು ಸೆವೆನ್ ಓ ಕ್ಲಾಕಿಗೆ ಒಂದು ವ್ಲಾಗ್ ಹಾಕಿದ್ದೇನೆ, ಸೊ ಅದನ್ನು ಕೂಡ ನೋಡಿ. ಹಾಗೆ ಮೊನ್ನೆ ನಾನು ಅದು ಡಿಲೀಟೆಡ್ ವಿಡಿಯೋದೊಂದು ಹಾಕಿದ್ದೆ ಅಲ್ಲ, ಸೊ ಅದನ್ನು ತುಂಬ ಜನ ನೋಡಿದ್ದಾರೆ, ತುಂಬ ಮೆಸೇಜಸ್ ಕೂಡ ಬಂದಿದೆ. ಇಲ್ಲ.
ನಾನೆಲ್ಲ ನೋಡ್ತಿದ್ದೇನೆ.
ನೀನು ಹಂಗೆ.
ಸಜ್ಜಿ ಸಜ್ಜಿ ಅವರು ಎಂಚ ಉಲ್ಲರ್ ಅಂತ ಕೇಳ್ತಾ ಇದ್ದಾರೆ. ಸೂಪರ್, ಈರೆಂಚ ಉಲ್ಲರ್? ರಜಿನಿ, ಹಾಗೆ ರಜಿನಿ ಅವರು ಓಕೆ ಅಂತ ಹೇಳ್ತಾ ಇದ್ದಾರೆ. ಓಕೆ. ಆಮೇಲೆ ಸಜ್ಜಿ ಸಜ್ಜಿ ಅವರು ಮ್ಯಾಂಗ್ಳೂರ್ ಅಂತ ಹೇಳ್ತಾ ಇದ್ದಾರೆ. ಓಕೆ. ಗೀತಾ ಸದಾನಂದ ಉಜಿರೆ ಅಂತ ಹೇಳ್ತಾ ಇದ್ದಾರೆ. ಓಕೆ. ಮತ್ತೆ ಹಾಯ್ ಅಂತ ಹೇಳ್ತಾ ಇದ್ದಾರೆ. Hi ma'am.
ಓಕೆ, ಕರೆಂಟ್ ಹೋಗಿದೆ, ಅದಕ್ಕೆ ತುಂಬ ಬ್ಲರ್ ಆಗಿ ಕಾಣ್ತಾ ಇದೆ. ದಯವಿಟ್ಟು ಲೈಕ್ ಮಾಡಿ. ಕರೆಂಟ್ ಹೋಗಿದೆ, ತುಂಬ ಬ್ಲರ್ ಆಗಿ ಕಾಣ್ತಾ ಇದೆ ಅಲ್ವಾ? ಓಕೆ, ಒಂಬತ್ತುವರೆಗೆ ಲೈವ್ ಕಟ್ ಮಾಡ್ತೀನಿ ಅಂತ ಹೇಳ್ತೇನೆ ನಾನು. ಓಕೆ, ಒಂಬತ್ತು ಇಪ್ಪತ್ತೈದು ಆಯಿತು. ಸೊ ಇವಾಗ ಮತ್ತೆ ಬಂದರು. ಸೊ ಯಾರಿದ್ದೀರಾ ದಯವಿಟ್ಟು ಮೆಸೇಜ್ ಹಾಕಿ. ಇವಾಗ ಓದಿದೆ ನಾನು ಕಮೆಂಟನ್ನು. ಸ್ವಲ್ಪ ಅವಾಗ ಒಂದು ಬ್ಲಾಗ್ ಹಾಕಿದ್ದೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಕರೆಂಟ್ ಹೋಗಿ ತುಂಬ ಬ್ಲರ್ ಕಾಣ್ತಾ ಇದೆ.
ಗೀತಾ ಸದಾನಂದ ಮೇಡಮ್ ಅವರು ಹಾಯ್ ಹೇಳ್ತಾ ಇದ್ದಾರೆ. Hi madam. Current ಹೋಗಿ ತುಂಬ ಬ್ಲರ್ ಕಾಣ್ತಿದೆ ಅಲ್ವಾ? ಬಂತು, ಕರೆಂಟ್ ಬಂತು. ಕೃಷ್ಣ ಸೂರ್ಯ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್, ಹೇಗಿದ್ದೀರಿ? ಊರು ಎಲ್ಲಿ ಅಂತ ತಿಳಿಸ್ಬೋದಾ? ನೋಡಿ, ಇವಾಗ ಕರೆಂಟ್ ಬಂದು ಕಮೆಂಟ್ ಓದ್ತೀನಿ ನಾನು. ಗೀತಾ ಮೇಡಮ್ ಅವರು ಹಾಯ್ ಹೇಳಿದ್ದಾರೆ. ಹಾಗೆ ಸಜ್ಜಿ ಸಜ್ಜಿ ಅವರು ಕೂಡ ಮೆ ಹಾಯ್ ಮೆಸೇಜ್ ಹಾಕಿದ್ದಾರೆ. ಹಾಗೆ ಸಜ್ಜಿ ಸಜ್ಜಿ ಅವರು ಕೇಳ್ತಾ ಇದ್ದಾರೆ ಎಂಚ ಉಲ್ಲರ್ ಅಂತ. ಆಮೇಲೆ ರಜಿನಿ ಮೇಡಮ್ ಅವರು ಓಕೆ ಅಂತ ಹೇಳಿದ್ದಾರೆ. ಸೊ ಓಕೆ, ಸಜ್ಜಿ ಸಜ್ಜಿ ಅವರು ನಾನು ಮಂಗಳೂರು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಗೀತಾ ಸದಾನಂದ ಮೇಡಮ್ ಹಾಯ್ ಹೇಳ್ತಾ ಇದ್ದಾರೆ. ಹಾಗೆ ಸೂರ್ಯ ಅವರು ಕೂಡ ಹಾಯ್ ಅಂತಾನೆ ಹೇಳ್ತಾ ಇದ್ದಾರೆ. ಓಕೆ, ಎಲ್ರಿಗೂ ಕೂಡ ಹಾಯ್. ಸೂರ್ಯ ಅವರು ಹೇಳ್ತಾ ಇದ್ದಾರೆ ಬ್ಯಾಂಗ್ಳೂರ್ ಅಂತ ಹೇಳಿ. ಓಕೆ, ನನ್ನೆಲ್ಲ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಅವಾಗ ಕರೆಂಟ್ ಹೋಗಿತ್ತು, ಫುಲ್ಲು ಬ್ಲರ್ ಬ್ಲರ್ ಆಗಿತ್ತು. ಆ, ಸೂರ್ಯ ಅವ್ರು ಹೇಳ್ತಾ ಇದ್ದಾರೆ ಓಕೆ ಅಂತ. Thank you. ನಾನು ಪ್ರತಿದಿನ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರ್ತೇನೆ, ಅ- ಅಲ್ಲೊಮ್ಮೆ ಇಲ್ಲೊಮ್ಮೆ ಮಾತ್ರ ಮಿಸ್ಟೇಕ್ಸ್ ಆಗೋದು. ಸೊ ಆದಷ್ಟು ಸಪೋರ್ಟ್ ಮಾಡಿ. ಊಟ ಆಯ್ತಾ ಕೇಳ್ತಾ ಇದ್ದಾರೆ ಸೂರ್ಯ ಅವರು. ಆ, ಇಲ್ಲ, ಆಗ್ಬೇಕಷ್ಟೇ. ನಿಮ್ದಾಯ್ತಾ? ದಯವಿಟ್ಟು ಯಾರೇ ಲೈವಿಗೆ ಜಾಯಿನ್ ಆಗಿದ್ರು ಕೂಡ ಕಮೆಂಟ್ ಹಾಕಿ. ಇವಾಗ ಕಮೆಂಟ್ ಓದ್ತಾ ಇದ್ದೆ ನಾನು ಆವಾಗದಿಂದ, ಸೊ ಪ್ಲೀಸ್ ಕಮೆಂಟ್ ಹಾಕಿ. ಆ, ಸೂರ್ಯ ಅವರು ವಾಪಸ್ ಕೇಳ್ತಾ ಇದ್ದಾರೆ. ಓಕೆ, ಹೇಳ್ತಾ ಇದ್ದಾರೆ ಊಟ ಆಯ್ತಾ ಅಂತ. ನಾನು ಕೇಳಿದೆ ಆಯ್ತು ಅಂತ. ಓಕೆ, ಏನು ಸ್ಪೆಷಲ್ ಇವತ್ತು? ಮಟನ್ ಅಂತ ಹೇಳ್ತಾ ಇದ್ದಾರೆ. ಓ, ಹಾಗಾದ್ರೆ ಫುಲ್ ಸ್ಪೆಷಲೇ ಬಿಡಿ. ಮಟನ್ ಅಂತ ಹೇಳಿದ್ರೆ ಅದು ದೊಡ್ಡ ಮಟ್ಟಿನ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಓಕೆ ಓಕೆ, ಬೇರೆ ಯಾರೆಲ್ಲ ಇದ್ದೀರಾ ದಯವಿಟ್ಟು ಕಮೆಂಟ್ ಹಾಕಿ ಪ್ಲೀಸ್. ಅಲ್ಲಿ ನೋಡಿ, ನನಗೆ ಲೈವಲ್ಲಿ ಇದ್ದೀರಾ ಅಂತ ತೋರಿಸ್ತಾ ಇದೆ. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಅರ್ಧ ಗಂಟೆ ಲೈವ್ ಬರಬೇಕಂತ ಇದ್ದೆ, ಇಪ್ಪತ್ತು ನಿಮಿಷ ಆಯಿತು. ಸೊ ಇನ್ನೊಂದು ಟೆನ್ ಮಿನಿಟ್ಸ್ ಅಷ್ಟೇ ಇರ್ತೀನಿ, ಆಮೇಲೆ ಲೈವ್ ಕಟ್ ಮಾಡ್ತೇನೆ ನಾನು. ಓಕೆ, ಸೂರ್ಯ ಅವ್ರು ಕೇಳ್ತಾ ಇದ್ದಾರೆ ನಿಮಗೆ ಅಂತ. ನಮಗೆ ಎಗ್, ಅಷ್ಟೊಂದು ದೊಡ್ಡ ಸ್ಪೆಷಲ್ ಅಲ್ಲ, ಸಿಂಪಲ್ ಸ್ಪೆಷಲ್ ಎಗ್.
ಮತ್ತೆ ಕರೆಂಟ್ ಹೋಯ್ತು. ಓಕೆ, ಲೈವ್ನ ಕಟ್ ಮಾಡ್ತಾ ಇದ್ದೇನೆ. ನಾಳೆ ಮತ್ತೆ ಲೈವಿಗೆ ಬರೋದಾದರೆ ನಾನು ಕಮೆಂಟ್ ಹಾಕ್ತೇನೆ. ಮತ್ತೆ ಕರೆಂಟ್ ಹೋಯ್ತು, ಅಷ್ಟು ಕ್ಲಾರಿಟಿ ಇಲ್ಲ. ಎಲ್ರಿಗೂ ಕೂಡ ಬಾಯ್ ಬಾಯ್. ಮೆಸ್ ಯಾರೆಲ್ಲ ಕಮೆಂಟ್ ಮಾಡಿದಿರೋ, ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ರು, ಎಲ್ರಿಗೂ thank you ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಬಾಯ್ ಬಾಯ್.